ಬೈಲಹೊಂಗಲ ತಾಲೂಕಿನ ಇನಾಮದಾರ್ ಸಕ್ಕರೆ ಕಾರ್ಖಾನೆಯಲ್ಲಿ ಬಾಯ್ಲರ್ನಿಂದ ಬಿಸಿ ಮಳ್ಳಿ ಕಾರ್ಮಿಕರ ಮೈಮೇಲೆ ಬಿದ್ದ ಪರಿಣಾಮ ಮೂವರು ಮೃತಪಟ್ಟು ಐವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಮೃತರನ್ನ ಕಾರ್ಮಿಕರಾದ ಅಕ್ಷಯ್ ತೋಪಡೆ, ದೀಪಕ್ ಮುನ್ನೋಳಿ, ಸುದರ್ಶನ್ ಎಂದು ಗುರುತಿಸಲಾಗಿದೆ. ಮಂಜುನಾಥ್ ತೇರದಾಳ, ಅಕ್ಷಯ್ ಚೋಪಡೆ, ರಾಘವೇಂದ್ರ ಗಿರಿಯಾಳ್, ಗುರು ತಮ್ಮನ್ನವರ, ಭರತ್ ಸಾರ್ವಾಡಿ, ದೀಪಕ್ ಮುನವಳ್ಳಿ, ಸುದರ್ಶನ್ ಬನೋಸಿ, ಮಂಜುನಾಥ್ ಕಾಜ್ವಾರ್ ಗಂಭೀರವಾಗಿ ಗಾಯಗೊಂಡಿದ್ದವರನ್ನ ಪೊಲೀಸ್ ಸಿಬ್ಬಂದಿ ಜೀರೋ ಟ್ರಾಫಿಕ್ ವ್ಯವಸ್ಥೆ ಮಾಡಿ ತ್ವರಿತವಾಗಿ ಬೆಳಗಾವಿಯ ಖಾಸಗಿ ಆಸ್ಪತ್ರೆಗೆ ಸ್ಥಳಾಂತರಿಸಿದ್ದಾರೆ. ಆಸ್ಪತ್ರೆಯಲ್ಲಿ ಐದು ಮಂದಿಗೆ ಮುಂದುವರೆದ ಚಿಕಿತ್ಸೆಯನ್ನ ನೀಡಲಾಗುತ್ತಿದ್ದು, ಮುರುಗೋಡ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಖಾಸಗಿ ಆಸ್ಪತ್ರೆ ಸ್ಥಳಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಕೆ ರಾಮರಾಜನ್ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮಾಹಿತಿ ಸಂಗ್ರಹಿಸಿದ್ದಾರೆ. ಸಕ್ಕರೆ ಕಾರ್ಖಾನೆಗೆ ಮುರುಗೋಡ್ ಸಿಪಿಐ ಈರಯ್ಯ ಮಠಪತಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಇವತ್ತು ಮಧ್ಯಾಹ್ನ ಸುಮಾರು ಎರಡು ಗಂಟೆ ಸಂದರ್ಭದಲ್ಲಿ ಮರಗುಂಬಿ ಗ್ರಾಮದಲ್ಲಿರುವ ಇನಾಮದಾರ್ ಶುಗರ್ ಫ್ಯಾಕ್ಟರಿಯಲ್ಲಿ ಒಂದು ಘಟನೆ ಆಯಿತು. ಆ ಘಟನೆಯಲ್ಲಿ ಸುಮಾರು ಒಂದು ಎಂಟು ಜನಕ್ಕೆ ಗಂಭೀರವಾದ ರೀತಿಯಲ್ಲಿ ಒಂದು ಸ್ಟೀಮ್ ಅಥವಾ ಮತ್ತು ಒಂದು ಪದಾರ್ಥ, ಹೀಟಾಗಿರೋ ಪದಾರ್ಥದಿಂದ ಒಂದು ತುಂಬ ಗಂಭೀರವಾದ ಗಾಯಗಳಾಗಿದೆ. ಅದರಲ್ಲಿ ಸಿವಿಯರ್ ಇಂಜುರೀಸ್ ಒಂದು ಎಂಟು ಜನಕ್ಕಾಗಿದೆ. ಆ, ಒಂದು ಒಬ್ಬರನ್ನು ಬೈಲಹೊಂಗಲ ಹಾಸ್ಪಿಟಲ್ಗೆ ಬೈಲಹೊಂಗಲ್ ಹಾಸ್ಪಿಟಲ್ಗೆ ಆಲ್ರೆಡಿ ಕರ್ಕೊಂಡು ಹೋಗಲಾಯಿತು. ಉಳಿದವರಿಗೆ ಇಲ್ಲಿ ಕೆ ಎಲ್ ಇ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿದ್ದಾರೆ. ಇನ್ನೂ ಒಂದು ಎರಡು ಜನ ಬರ್ತಾ ಇದ್ದಾರೆ. ಸೊ ಇಮಿಡಿಯೇಟ್ಲಿ ಹಾಸ್ಪಿಟಲಲ್ಲಿ ಟ್ರೀಟ್ಮೆಂಟ್, ಒಳ್ಳೆ ಟ್ರೀಟ್ಮೆಂಟ್ ಕೊಡಬೇಕಂದ್ರೆ ನಾವು ಕೂಡ ಇಲ್ಲಿ ಬಂದಿದ್ದೀವಿ ಮತ್ತು ಡೈರೆಕ್ಟರ್ ಅವ್ರ ಜೊತೆ ಮತ್ತು ಡಾಕ್ಟರ್ಸ್ ಜೊತೆ ಮಾತಾಡಿದ್ದೀನಿ. ಯಾರ್ಯಾರಿಗೂ ಗಾಯ ಆಗಿದೋ ಅವರಿಗೂ ಕೂಡ ಟ್ರೀಟ್ಮೆಂಟ್ ಇಮಿಡಿಯೇಟ್ಲಿ ತಕ್ಷಣ ಟ್ರೀಟ್ಮೆಂಟ್ ಕೊಡೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಟ್ರಾಫಿಕಲ್ಲಿ ಯಾವುದೇ ಕಾರಣದ ಆಗದೆ ಟ್ರಾಫಿಕ್ ವ್ಯವಸ್ಥೆ ಕೂಡ ಸ್ವಲ್ಪ ಕ್ಲಿಯರ್ ಆಗಿ ಬೇಗ ಇಂಜುರಿ ಆಗಿರೋರನ್ನ ಕರ್ಕೊಂಡು ಬರೋದಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಸಿಟಿ ಪೊಲೀಸ್ ಅವರು ಮತ್ತು ಡಿಸ್ಟ್ರಿಕ್ಟ್ ಪೊಲೀಸ್ ಅವ್ರ ಜೊತೆ ಕೆಲಸ ಮಾಡಿ ಬೇಗ ಶಿಫ್ಟ್ ಮಾಡ್ತಾ ಇದ್ದೀವಿ. ಆ, ಇದು ಕೇಸ್ ಏನು ಕೊಡ್ತಾರೋ ಅದೇ ರೀತಿಯಲ್ಲಿ ಕೇಸು ತಗೊಳ್ತೀವಿ.
ಏನು ಘಟನೆ ಹೆಂಗಾಯ್ತಂತ ಸರ್?
ಆ, ಘಟನೆ ಆಗಿರೋದು ಬಗ್ಗೆ ನಮಗೆ ಇದು ಬರೋ ಡೀಟೇಲ್ ಆಗಿ ಮಾಹಿತಿ ಇಲ್ಲ. ಸೊ ಮುಂದುವರೆದು ವಿಚಾರಣೆಯಲ್ಲಿ ನಾವು
ಅವ್ರು ಕಾರ್ ಕಾರ್ಮಿಕರು ಇಲ್ಲಿಯವರ ಅಥವಾ ಹೊರ ರಾಜ್ಯದವರ?
ಸೊ ಅದ್ರ ಬಗ್ಗೆ ಎಲ್ಲ ವಿಚಾರಣೆ ಮಾಡಬೇಕು. ಈಗ ಘ- ಘಟನೆ ಆಗಿ ಒನ್ ಅವರ್ ಆಗಿದೆ. ಸೊ ವಿಚಾರಣೆ ಮಾಡ್ತಾ ಇದ್ದೀವಿ.
ಇಂಜುರಿ ಅಷ್ಟೇ ಇದೆಯಾ ಅಥವಾ ಡೆತ್ ಯಾವ್ದಾರ ಆಗಿದೆ?
ಸಿವಿಯ ಸ್ವಲ್ಪ ಸೀರಿಯಸ್ ಇಂಜುರೀಸ್ ಇದೆ. ಆ, ಕೆಲವೊಬ್ಬರು ತುಂಬ ಸೀರಿಯಸ್ ಕಂಡೀಷನಲ್ಲಿ ಇದ್ದಾರೆ. ಆ, ನೋಡಬೇಕು. ಡಿಕ್ಲೇರ್ ಆದಮೇಲೆ ನಾವು ಹೇಳ್ತೀವಿ.
ಇಬ್ಬರೇನೋ ಡೆತ್ ಆಗಿದೆ ಅನ್ನೋ ಮಾಹಿತಿ ಇದೆ.
ಅಫಿಷಿಯಲಿ ಡಿಕ್ಲೇರ್ ಆದಮೇಲೆ ನಾನು ಹೇಳ್ತೀನಿ.